ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ.
ಆತ್ಮೀಯರೇ, ನನ್ನ ಎದೆಯಾಳದ ಮನದಂಗಳ ಮಾತುಕತೆ ಕಳೆದ ಸಂಚಿಕೆಯಲ್ಲಿ ನಾನು ನನ್ನ ಬಾಲ್ಯ, ಜಂಜಾಟ, ತೊಯ್ದಾಟ, ಅವಮಾನ, ಕೀಳರಿಮೆ, ಯಾತನಾ ಶಿಬಿರ ಅದಿನ್ನೂ ಸ್ವಲ್ಪ ಬಾಕಿ ಉಳ್ಕೊಂಡಿದೆ. ಕೆಲವು ಸಲ ತಮಾಷೆ ಅನ್ನಿಸ್ತವೆ. ಇವಾಗ ನಾನು ಮಾತಾಡೋದು ಸಲೀಸು, ಆದರೆ ಆ ದಿನಗಳು ನೆನೆದಾಗ ಕಣ್ಣು ಒದ್ದೆ ಆಗ್ತವೆ. ನನಗೆ ನನ್ನೂರು ಸೇರಿದಂತೆ ಸುತ್ತೇಳೂರು ಕೇರಿ ತಾಯಂದಿರ ಎದೆ ಹಾಲಿನ ಗುಣವನ್ನು ನನ್ನವ್ವ ನನಗೆ ಕರುಣಿಸಿದ್ದಾಳೆ. ನನ್ನ ಬದುಕಿಗೆ ಮೂಲ ನನ್ನಜ್ಜಿ ನಂಜಮ್ಮ, ನನ್ನವ್ವ ಕೆಂಪಕ್ಕ, ಹಾಗೆ ಎರಗನಳ್ಳವ್ವ. ನಮ್ಮ ಹೆರಿಗೆಗೆ ನಾನು ಕೃಷ್ಣನ ಮತ್ತು ಯೇಸುನ ನೆನೆದಾಗ ನನಗೊಂದು ನೆನಪಾಗ್ತದೆ. ಯೇಸು ಕೃಷ್ಣವರು ಕುರಿಗಾಹಿಯಾಗಿ ಕುರಿದೊಡ್ಡಿನಲ್ಲಿ ಜನ್ಮ ತಾಳ್ತಾರೆ. ನಾನು ಆ ದೇಶಕ್ಕೆ ಹೋಗಿದ್ದೆ, ಬೆತ್ಲೆಹೇಮಲ್ಲಿ. ಹಾಗೆಯೇ ಜೆರುಸಲೇಮಲ್ಲಿ ಆತನ ಶಿಲುಬೆ ಇರ್ತಲ್ವ, ಆ ವಿಷಯ ಕುರಿತು ನಾನು ಇನ್ನೊಮ್ಮೆ ಮಾತಾಡ್ತೇನೆ. ಆದರೆ ಅಲ್ಲಿ ಹೋಗಿದ್ದಾಗ ನಾನು ಯೇಸು ಕ್ರಿಸ್ತ ಮತ್ತೆ ಶ್ರೀಕೃಷ್ಣ ದನಗಾಹಿ ಮಥುರಾಗೆ ಅಲ್ಲೂ ಹೋಗಿದ್ದೆ. ಆ ಸೆರೆಮನೆಯಲ್ಲಿ ಕೃಷ್ಣ ಪರಮಾತ್ಮ ಹುಟ್ಟಿದ ಜಾಗನ ನೋಡ್ಕೊಂಬಂದೆ. ಎರಡೂ ಸಂದರ್ಭಗಳಲ್ಲಿ ನನಗೆ ಇವೆರಡಕ್ಕೂ ಸಾಮ್ಯತೆ ಇದೆ ಅನ್ನಿಸ್ತಿತ್ತು. ನಾನು ದನದ ಕೊಟ್ಟಿಗೆನಲ್ಲೇ ಹುಟ್ಟಿದ್ದೆ. ಅಲ್ಲಿ ಕುರಿ ಇತ್ತು, ಮೇಕೆ ಇತ್ತು, ಎಮ್ಮೆ ಇತ್ತು, ಕೋಳಿಗಳಿತ್ತು. ಎರಗನಳ್ಳವ್ವ ಭತ್ತ ನನಗೆ ಹೆರಿಗೆ ಆಯಿತು. ಆಗ ಇದು ನನ್ನ ಊರಲ್ಲಿ ಈ ಅಜ್ಜಿದಿರು ಹೇಳ್ತಾರೆ ನನ್ನ ಬದುಕು ಕುರಿತು.
ನಾನು ಸತ್ತು ಹುಟ್ಟಿದೆ ಅಂದರೆ ನನ್ನ ಭಾವಣಿಕೆಯ ತಾಯ್ತನದ ಸ್ವರೂಪಿ ನಾಗಣ್ಣರು ಒಂದು ಕಡೆ ಹೇಳ್ತಾರೆ, ನನಗೆ ತುಂಬ ಹುಷಾರಿರಲಿಲ್ಲ, ಮಗು ಸತ್ತೋದ್ರಿಂದ ಗುಂಡಿ ತೋಡಿ ಕಳ್ಳೆ ಕುರಿ ಹಚ್ಚಿ ಇನ್ನೇನು ಮಣ್ಣು ಮುಚ್ಚಬೇಕು ಅನ್ನೋ ಅಷ್ಟೊತ್ತಿಗೆ ಕೈ ಅಂದೇಟ್ಗೆ ಇದನ್ನು ಬದುಕದೆ ಅಂತ ಎತ್ಕೊಂಡಿರ್ತಾರೆ. ಇನ್ನೊಮ್ಮೆ ಒಂದು ಅಂತೆ ಕಂತೆ ಹೇಳ್ತಾರೆ, ನನ್ನವ್ವ ಪದ ಹೇಳ್ತಾ ಒಂದು ಹೊಲದಲ್ಲೇ ನನ್ನ ಬಿಟ್ಟು ಪದ ಹೇಳ್ತಾ ಇರ್ಬೇಕು, ರಣ ಬಿಸಿಲಿಗೆ ನಾಗರ ಬಂದು ಎಡೆ ಆಡ್ತಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಊರವರು ಈತ ಅದೃಷ್ಟವಂತ, ಪುಣ್ಯವಂತ, ಭಾಗ್ಯಶಾಲಿ ಅಂತಾರೆ. ಹೌದು, ನಾನು ನಿಜಕ್ಕೂ ಅದೃಷ್ಟವಂತ, ಭಾಗ್ಯಶಾಲಿ. ಯಾಕೆಂದರೆ ನನ್ನ ಬೆಳವಣಿಗೆಗೆ ಅನೇಕ ಅನೇಕ ಅಸಂಖ್ಯಾತ ಅಂತಃಕರಣೆಗಳ ಒತ್ತಾಸೆ ನೆರವು ನನಗೆ ಸಿಕ್ಕಿದೆ. ಯಾಕೆಂದರೆ ಆ ಬಾಲ್ಯ ದಿನಗಳು ಇವತ್ತು ನನ್ನ ಊರಿಗೆ ಹೋದಾಗ ಆ ಸೋಗೆ ಮನೆ ಗಡ್ಡಿ ರಾಜಣ್ಣರು ಹೋಗಿದ್ದಾರೆ, ನನ್ನ ಕರೆ ಕಲ್ಲಳ್ಳ ಕಡಗಿರಗೌಡರು ಅದು ಹಾಕೊಂಡಿಗೆ ಅಶ್ವತ್ಥನ ಪಾಲಾಗಿದೆ. ಅವು ಪದ ಹೇಳ್ತಿದ್ದೆಲ್ಲ ಜಾಗಗಳು, ಊರುಗಳು, ಕೇರಿಗಳು ಅವೆಲ್ಲ ನೆನಪಾಗ್ತದೆ. ನಾನು ಒಂದು ವಿಷಯ ಪುಣ್ಯವಂತ, ಎಲ್ಲರೂ ಮನೆ ಕೈ ತುತ್ತನ್ನು ತಿಂದಿದ್ದೇನೆ ನಾಲ್ಕುತಳಿನಲ್ಲಿ, ಸುತ್ತೇಳು ಊರಲ್ಲಿ. ಆ ಕೈ ತುತ್ತಿನ ಋಣ ನಾನು ಸದಾ ಸ್ಮರಿಸ್ಕೊಳ್ತೇನೆ. ಅದರಲ್ಲೂ ನನ್ನ ಅಜ್ಜಿ ಜೊತೆ ಒಂದು ಸೋಗೆ ಮನೇಲಿದ್ದಾಗ ಅವಳು ಹೇಳ್ತಿದ್ದ ಕತೆಗಳು ಎಲ್ಲನೂ ಎಷ್ಟು ಮಟ್ಟಿಗೆ ಅಂದ್ರೆ ಅಲ್ಲೇ ಕಾಳಕ್ಕ, ತೀರ್ಥಗಿರಿಗೌಡರು ಅಕ್ಕ, ಹಾಗೇನೆ ರಾಜಕ್ಕ, ನಮ್ಮ ಮೇಷ್ಟ್ರು, ಅವ್ರ ಮಗ ಈಗ ತಾನೇ ಕಾಲ ಇದರಲ್ಲಿ ಕೋವಿಡಲ್ಲಿ ವಸಂತ ತೀರೋದ ಆ ತಾಯಿ, ಒಂದಲ್ಲ ಪಾರ್ವತಕ್ಕ, ತುಂಬ ಅವಯಕ್ಕ, ಜಯಕ್ಕ, ಆಚಾರ ಪುಟ್ಟಕ್ಕ, ಸೊಂಬಪ್ಪರ ಮನೆ, ಒಂದಲ್ಲ ಬಿಡಿ. ಅದು ಹೇಳ್ಕೊಳಕ್ ಹೋದ್ರೆ, ಯಾಕಂದ್ರೆ ಪ್ರತಿ ನನಗೆ ಊರೆಲ್ಲ ನೆಂಟು, ಕೇರಿಯೆಲ್ಲ ಬಳಗ, ಯಾರ್ಯಾರ ನೆನಲಿ ಎಲ್ಲರನ್ನೂ ಸ್ಮರಣೆ ಮಾಡ್ಕೊಳ್ತೇನೆ. ಯಾಕೆಂದ್ರೆ ನನ್ನ ಅವ್ವಕ್ಕ, ಜಯಕ್ಕ, ನನ್ನ ಚಿಕ್ಕವಂದಿರು, ಅವರು ಗಂಡಾಳಿಗಿಂತಲೂ ಮೀರಿ ಬಾವಿ ತೋಡ್ತಲೇ ಕಣ್ಮರೆ ಆದರು, ನೆನೆಸ್ಕೊಳ್ತೀನಿ. ಇದೇ ಸಂದರ್ಭ ಇರ್ಬೇಕಾದ್ರೆ ನನ್ನ ಬದುಕಿನಲ್ಲಿ ನನ್ನ ಒಂಟಿತನ, ಹತಾಶೆ, ನನ್ನ ಪದ ಹೇಳ್ಕೊಂಡು ಹೋಗೋಳು, ಅದನ್ನ ಬೇರೆ ಬೇರೆ ಥರ ಅನ್ನೋರು, ಗಾಳಿ ಕೆಂಪಕ್ಕ, ತಿಕ್ಲಿ ಕೆಂಪಕ್ಕ, ಪದದ ಕೆಂಪಕ್ಕ, ಒಂದೊಂದು ಥರದಲ್ಲಿ ಆ ಸ್ಥಿತಿನೇ ಬೇರೆ. ಒಂಥರ ಭಾವುಕ ಅಂದ್ರೆ ಮನುಷ್ಯ, ಮಹಾಕವಿ ಕುವೆಂಪುನು ಹೇಳ್ತಾರೆ, ಭಾವನೆಗಳಿಂದ ಮನುಷ್ಯ ಅಸ್ಥಿ ಪಂಜರ ಅಂತ. ಅದನ್ನ ನೆನೆಸ್ಕೊಳ್ತಾ ಇರ್ತೇನೆ. ಭಗವಂತ ಇವತ್ತೆಲ್ಲವನ್ನು ನನಗೆ ಕರುಣಿಸಿದ್ದಾನೆ, ಎಲ್ಲವನ್ನು ಕರುಣಿಸಿದ್ದಾನೆ. ನಾನು ಎಷ್ಟು ಅಂತಂದ್ರೆ ಭಿನ್ನ ಭೇದವಿಲ್ದಲೇ ಹೆಣ್ಣಲ್ಲೂ ತಾಯ್ತನ ಕಂಡಿದ್ದೇನೆ, ಗಂಡಲ್ಲೂ ತಾಯ್ತನ ಕಂಡಿದ್ದೇನೆ. ಲಿಂಗ ಭೇದನೇ ಇಲ್ಲ ಅಲ್ಲಿ, ಎಲ್ಲರಲ್ಲೂ ತಾಯ್ತನ ನಾನು ಕಂಡಿದ್ದೇನೆ. ಇದು ಒಂದ್ ಕಡೆ. ಇನ್ನೊಂದು ಅಲ್ಲೂ ನನಗೆ ಇದು ತಮಾಷೆ ಅನ್ನಿಸ್ಬೋದು, ಅಥವಾ ನಾನು ಯಾವಾಗಲೂ ಒಂದು ಮಾತು ಹೇಳ್ತೇನೆ. ನನ್ನ ಬಾಲ್ಯದಿಂದಲೇ ಒಂದು ಆಟ ಉಟ್ಕೊಂಡಿತ್ತು. ನಾನು ಅದನ್ನೇ ಹೇಳ್ದೆ, ನಾನು ಚಿಕ್ಕವರಲ್ಲಿ ಬಿಕ್ಲಾಗಿದ್ದೆ. ನಾನು ಮತ್ತೆ ಅದು ನೆನಪಾಗ್ತದೆ. ಹುಚ್ಚಿ ಈಗ ನಾರೈತ ಅಲ್ಲಿ ನಾವು ನಮ್ಮ ಶಾಲೆ ಮೈದಾನದಲ್ಲಿ ಆಟ ಆಡ್ಬೇಕಾದ್ರೆ ಅನ್ಬೇಕಾರೆ ಆ ನಾಲಿಗೆ ಇಲ್ಲೆಲ್ಲ ಕಟ್ಟಿ ಇನ್ನೊಂದು ಚೂರು ಉಳ್ಕೊಂಡಿತ್ತು. ನಮ್ಮ ಮನೇಲಿದ್ದು ಗಾಳಿ ಕೆಂಪಾಗ ದಡಾರ್ನ ಗಾಳಿ ಹಂಗೆ ಬಂದು ಕದ್ವಳ್ಳಿ ಡಾಕ್ಟರ್ ಕೈಲಿ ನನ್ನ ನಾಲಿಗೆ ಹೊಲಿಸಿ ಅಲ್ಲೇ ಒಂದು ಹತ್ತಿ ಮರನು ಇದು ಇವತ್ತು ಔದುಂಬರ ಮರ ಅಂತಾರೆ, ಕಡಲೆಕಾಯಿ ತಿನ್ನು ಬೆಲ್ಲ ತಿನ್ನು, ಕಡಲೆಕಾಯಿ ತಿನ್ನು ಬೆಲ್ಲ ತಿನ್ನು ಅಂತ ತಿನ್ನಿಸಿ ನನಗೆ ಅವಾಗ ಹಿಂಸೆ. ಆದರೆ ಈಗ ಒಂದು ಸತಿ ಏನು ಗೊತ್ತಾಯ್ತು ಅಂದ್ರೆ ಅದೊಂದು ದಿವ್ಯ ಔಷಧ ಅಂತೆ ಕಡಲೆಕಾಯಿ ಬೆಲ್ಲ. ಆ ಬಿಕ್ಲ 150 ಚರ್ಚಾ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಬಹುಮಾನ ಗಿಟ್ಟಿಸ್ಕೊಳ್ತೇನೆ. ಅಂದರೆ ನಾನು ಯಾವಾಗಲೂ ಎಲ್ರಿಗೂ ಒಂದು ಮಾತೇನು ಹೇಳ್ತೀನಿ ಅಂದರೆ, ಯಾವುದೇ ಕಾರಣಕ್ಕೂ ನಾವು ಹತಾಶರಾಗಬಾರ್ದು, ನಿರಾಶರಾಗಬಾರ್ದು. ನಮ್ಮ ಕಷ್ಟಗಳನ್ನೇ ನಾವು ಮೆಟ್ಲುಗಳು ಮಾಡ್ಕೊಂಡು ಹತ್ತಬೇಕು. ಕಡು ಕಷ್ಟಗಳ ಬೆಂಕಿನಲ್ಲಿ ನಾವು ದಿವ್ಯ ಕಾಣಬೇಕು, ಬದುಕನ್ನು ಕಂಡುಕೊಳ್ಬೇಕು. ಯಾಕೆ ನನಗೆ ಗೊತ್ತಿದೆ, ಕೆಂಡದ ಮೇಲೆ ಬೂದಿ ಬೀಳುವಂತೆ ನಮ್ಮ ಬದುಕಿದೆ. ಇಷ್ಟೇ ಇದಕ್ಕಿರ್ಬೇಕಾರೆ ಈ ದೀಪಾವಳಿ ಹಬ್ಬ ಅಂತ ಬರೋದು. ನನ್ನ ಊರಲ್ಲಿ ನಾನು ಎಲ್ಲರೂ ಕೈ ಮುಗಿದು ಕೇಳೋದು, ಊರು ಮತ್ತು ಕೇರೆ ಪೂರ್ಣ ಪ್ರಮಾಣದಲ್ಲಿ ಒಂದಾಗ್ಬಿಟ್ರೆ ಆನಂದಮಯ ಈ ಜಗ ಹೃದಯ ಆಗ್ಬಿಡ್ತೀನಿ. ನಾನೆಲ್ಲರನ್ನೂ ಕೇಳ್ಕೊಂಡು ಇದನ್ನ ಕೈ ಮುಗಿದು ಕೇಳ್ತಾ ಇರ್ತೀನಿ. ಯಾಕೆಂದ್ರೆ ನಾವೆಲ್ಲ ಒಂದೇನೆ. ಈ ಮೇಲು ಕೀಳು ಭಿನ್ನ ಭೇದ ನಮಗೆ ಬೇಡ. ಅದು ಸೃಷ್ಟಿಕರ್ತರು ಅವ್ರ ಪಾಡಿಗೆ ಅವ್ರು ಇರಲಿ. ನನಗೆ ಯಾಕೆಂದ್ರೆ ಆ ಊರು ಕೇರಿ ತಾಯಂದಿರ ಎದೆಹಾಲಿನ ಋಣ ನನ್ನಲ್ಲಿ ಮಾತಾಡಿಸ್ತದೆ. ಇಲ್ಲ ನಾನು ಬೇರೆ ಥರ ಆಗಿರುವೆ. ನಮ್ಮ ಸಂಸ್ಕೃತಿ ಅನ್ನೋದು ಯಾವ ಥರ ಇರಬೇಕು ಅಂದ್ರೆ, ನಮ್ಮ ಬಾಳನ್ನು ಬೆಳಗಿಸ್ಬೇಕು, ನಮಗೆ ಅರಿವನ್ನು ಹೆಚ್ಚಿಸ್ಬೇಕು. ನಾವು ಅದ್ರ ಮೂಲಕ ಇಡೀ ಸಮಾಜವನ್ನ, ಇಡೀ ಜಗತ್ತನ್ನ ಪ್ರೀತಿ, ಪ್ರೇಮ, ಸಮತೆ, ಕಾರಣದಲ್ಲಿ ಕಾಣಂಗಾಗಬೇಕು. ಇರಲಿ. ಈಗ ನನ್ನ ಎಲ್ಲ ನೆನಪತ್ತಾರೆ.
ನನಗೆ ಈಜು ಕಲಿಸಿ ತೀರೋದಂಥ ನಾಗಣ್ಣ, ಕಣಕರ ಸ್ವಾಮಿ, ಹೋಟ್ಲು ರಾಜಣ್ಣ, ಒಂದಲ್ಲ ಬಿಡಿ ನನಗೆ ಆ ನಟರಾಜ, ವಯಕರ್ ನಟರಾಜ, ಶಶಿ, ಎರಗನಹಳ್ಳಿ ಶಾರದಕ್ಕ, ಒಂದಲ್ಲ ಹರಿಚಂದ್ರ, ಅದು ನಮ್ಮ ಅಜ್ಜಿ ತವರೂರು, ಅಲ್ಲಿ ಮಾಸ್ತಿಯಣ್ಣ, ಶಂಕರ, ಆಚಾರ ಪುಟ್ಟಕ್ಕ, ಅಲ್ಲಿ ಶಂಕರ, ಗಣೇಶನ, ಒಂದೊಂದಲ್ಲ ತೀರ್ಥಗಿರಿಗೌಡ್ರು, ಶಾಸ್ತ್ರಪ್ಪ ರಾಜಣ್ಣರು, ನಮ್ಮಲ್ಲಿ ಚಕ್ರಿಯಪ್ಪ ಅಂತ ಕರೀತಾಯಿದ್ರು ಸೊಂಬಪ್ಪರನ್ನ. ಪಾಪ ಬೆಳಗ್ಗೆ ಪುಣ್ಯಾತ್ಮ ಸೂರ್ಯ ಹುಟ್ಟುತ್ತಾ ಇದ್ದಂಗೆ ಆರು ಮುದ್ದೆ ಉಂಡ್ಕೊಂಡು ಹೋಗ್ಬಿಟ್ಟ ಅಂತಂದರೆ ಬರೀ ಬದುಕಲ್ಲಿ ಚಕ್ರ ಹತ್ಕೊಂಡು ಅಲ್ಲಿ ಬಳ್ಳಿ ಸೌದೆ ಅವನ್ನ ಎತ್ಕೊಂಡು ಸಂಜೆ ಬಂದ್ರೆ ಅಂದರೆ ಬೆಣ್ಣೆ ಮೂರು ಮುದ್ದೆ ಉಟ್ಕೊಂಡು ಮಲಿಕೊಂಬಿಡೋದು, ಮತ್ತೆ ಬೆಳಗ್ಗೆ ಎದ್ದು ಎಟ್ಕೆ ಹೋಗೋದು. ಅನ್ನೋ ವ್ಯಕ್ತಿತ್ವ ಸೊಂಬಪ್ಪರು ನನಗೆ ಚಿತ್ತ ಅಂತ ತುಂಬ ಕಾಡ್ತಾರೆ. ಶಾಸ್ತ್ರಪ್ಪರು ನನಗೆ ತುಂಬ ಕಾಡ್ತಾರೆ. ಯಾಕೆಂದ್ರೆ ಸೊಂಬಪ್ಪರು ಅಂತಂದರೆ ಬಹುಶಃ ನಮ್ಮ ನಾಗತಿಹಳ್ಳಿ ಸೀಮೆನೇ ದಾಟ್ಲಿಲ್ವೇನೋ, ಹೋಬಳಿ ಇರಲಿ, ತಾಲೂಕಿರಲಿ, ಜಿಲ್ಲೆ ಇರಲಿ, ಅಷ್ಟರಲ್ಲೇ ಬದುಕನ್ನು ಕಂಡ್ಕೊಂಡೋಯ್ತು. ಈ ಥರ ತುಂಬ ಹೇಳ್ಕೊಳಕ್ಕಿಂತ ಸಂತಿ ಮಕ್ಕ ಇವರು ಎಲ್ಲ ಕಂಡಕ್ಟರು ಒಂದೊಂದಲ್ಲ, ಜಟಕೊಟ್ರು, ಒಂದೊಂದು ಬೈರೇಗೌಡರು, ಒಬ್ಬೊಬ್ಬರು ಮನೇಲಿ ಎಲ್ಲರೂ ನನಗೆ ಒಂದೇನಂತಂದ್ರೆ ಇದು ಹೇಳ್ಕೊಳಕ್ ಹೋಯ್ತು ಅಂದ್ರೆ ನಾನು ಯಾರ ಮನೆ ಕೈ ತುತ್ತು ತಿಂದಿಲ್ಲ, ಎಲ್ಲರೂ ಮನೆ ಜಾತಿ ಗೀತಿ ಎಲ್ಲಾನು ಬಿಟ್ಟು ಎಲ್ಲರೂ ಮನೆ ಕೈ ತುತ್ತು ತಿಂದಿದ್ದೀನಿ. ಆ ಕೈ ತುತ್ತಿ ನಾನು ಸದಾ ಋಣಿ ಇರ್ತೇನೆ. ಅಲ್ಲಿರ್ಬೇಕಾದ್ರೆ ಒಂದ್ಸಲ ಈ ಪಟಾಕಿ ಹೊಡಿರೋ ನನ್ನ ಹತ್ರ ಕಾಸಿಲ್ಲ, ಏನು ಮಾಡೋದು, ಇವರೆಲ್ಲ ಹೊಡೆದು ನಾವು ನಮ್ಮ ಊರುಗಳ ಕಡೆ ಈಗ ಸ್ವಲ್ಪ ಒಳ್ಳೆಯವರು, ಆರ್ಥಿಕವಾಗಿ ಏನಂತ ಶ್ರೀಮಂತರಲ್ಲ, ಸ್ವಲ್ಪ ಅದು ಇರೋ ಚಿನ್ಕೊಳ್ಳಿ ಪಟಾಕಿ, ಆ ಪಟಾಕಿ ತಂದು ನೋಡಿದ್ರೆ ರಮೇಶ ನೀನು ಪಟಾಕಿ ಹೊಡೆಯಲ್ಲ ಅಂತ. ನನಗೆ ಇದು ಒಳ್ಳೆ ಕಥೆ ಆಯ್ತಲ್ಲ, ಇದು ಏನು ಅವಾಗ ಏನು ಮಾಡಿವೆ ಅಂತಂದರೆ ಸುಮ್ಮನೆ ಒಳಗಡೆ ಯಾರು ಕೊಟ್ಟೆ ಅಲ್ಲಿ ಏನು ಮಾಡಲಿ, ಎಲ್ಲ ಈ ಸಂಭ್ರಮ ಮಾಡ್ತಾರೆ, ಬೆಳಕಿನ ಹಬ್ಬ ಮಾಡ್ತಾರಲ್ಲ ಹೆಂಗೆ ಅಂತ ನಾನು ಹೋಗಿ ಸುಮ್ಮನೆ ಯೋಚನೆ ಮಾಡೋದು. ರಾತ್ರಿ 12 ಗಂಟೆ 1 ಗಂಟೆ ಆದಮೇಲೆ ಹೊರಗಡೆಗೆ ಎದ್ದು ಬರುವೆ. ಎದ್ದು ಬಂದು ಅವ್ರಿವ್ರ ಮನೆ ಮುಂದೆ ಪಟಾಕಿ ಹೊಡೆದಿಲ್ಲ, ಆ ಚೂರು ಮನೆ ತಂದು ನನ್ನ ಮುಂದೆ ಹಾಕುವೆ. ಹೋಗಿ ಆ ಈಚೆ ಚಾಪೆ ಮೇಲೆ ಆ ಕಂಬಳಿ ಹೊತ್ಕೊಂಡು ಮನೆ ಕಳಿವೆ. ಬೆಳಿಗ್ಗೆ ಇಲ್ಲ ರಮೇಶ್ ಎಷ್ಟೊಂದು ಪಟಾಕಿ ಹೊಡೆದ್ಬಿಟ್ಟನು, ಯಾವಾಗ ಹೊಡೆದವನು? ಅವಾಗ ನಂಗೆ ಒಂಥರ ಆ ಎಷ್ಟೊಂದು ಪಟಾಕಿ ಹೊಡೆದಾನೆ ಅಂದಾಗ ನನಗೆ ಖುಷಿ ಆಗುತ್ತೆ. ಇದು ಇವತ್ತು ತಮಾಷೆ ಇರ್ಬೋದು, ಆದರೆ ನನ್ನ ಯಾತನೆಗಳಲ್ಲಿ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನಿಸ್ಕೊಳ್ಳೋಕ್ಕೆ ಅವಕಾಶಗಳು ಹುಡುಕ್ತೀವಿ. ನಾನು ಆಗಲೇ ಅನ್ಕೊಳ್ತಾ ಇರೋದು, ನಾವು ಯಾವುದೇ ಅವಕಾಶಗಳಿಗೋಸ್ಕರ ಕಾಯ್ತಾ ಕುಂತ್ಕೊಳ್ಬಾರ್ದು, ನಮ್ಮ ಅವಕಾಶಗಳನ್ನು ನಾವೇ ಸೃಷ್ಟಿಸ್ಕೋಬೇಕು. Create an opportunity yourself, never wait for an opportunity. ಅದನ್ನು ನಾವು ಇಲ್ಲಿ ತಗೊಂಡಾಗ ನನ್ನ ಬದುಕಿನಲ್ಲಿ ನನ್ನವ್ವ ಪದ ಹೇಳ್ಕೊಂಡು ಹೋಗ್ತಿದ್ಲು, ಸುತ್ತುತ್ತಾ ಇದ್ಲು. ನನ್ನಪ್ಪ ಬಂಗ್ಲೆ ಆಸ್ತಿ ಇವನ್ನೆಲ್ಲ ಕಳಿತಲೇ ಹೋಯ್ದು ಒಂದು ಬಾವಿ ತೋಡಕ್ಕೆ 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 ಅಂತ ಹೇಳ್ಕೊಂಡಾಗ ಅವನು ಬಯಸೀಮೆಯಿಂದ ಒಂದೇವ್ರಿಗೆ ಕೊಟ್ಟು ಮದುವೆ ಮಾಡೋಣ ಅಂತಂದ್ಬಿಟ್ಟು ನಾಲ್ಕು ಕರಿಕಾಲಗಳ ಜಮೀನು ಐತೆ, ಮಾವಿನಕೆರೆ ದೇವಸ್ಥಾನ, ಮಾವಿನಕೆರೆ ದೇವಸ್ಥಾನದ ಹತ್ರ ಜಮೀನು ಐತೆ ಇಲ್ಲಿಗೆ ಅಂತ ಮದುವೆ ಮಾಡಿರ್ತಾರೆ. ನನ್ನವ್ವ ಪದ ಹೇಳ್ಕೊಂಡು ಸುತ್ತಾ ಇರ್ತಾಳೆ ಹಂಚೋದ್ ಕಾಯಕ. ಆಗಿನ ಕಾಲದಲ್ಲಿ ಆಕೆ ವಜ್ರ ಸರಡನ ಅಷ್ಟೇ, ಅದೆಷ್ಟೋ ದುಡ್ಡು ಬರ್ತಿತ್ತು. ಅಲ್ಲ ಪಟ್ಟು ರಾಣಿ ಥರ ಮದುವೆ ಆದಳು ಕೆಂಪಕ್ಕ, ಹಂಚೋದನ್ನೇ ಕಾಯಕ ಮಾಡ್ಕೊಂಡಳು. ಚಲೋ ಅವಧೂತೆ ಜಗನ್ಮಾತೆ. ನಾನು ಯಾವಾಗಲೂ ಹೇಳ್ತೀನಿ, ಸತ್ಯವಂತೆ ನನ್ನ ಅಜ್ಜಿ ನನ್ನ ಜನ್ಮ, ಗುಣವಂತೆ ನನ್ನವ್ವ ಕೆಂಪಕ್ಕ. ಹಿಂಗಿರ್ಬೇಕಾದ್ರೆ ನನ್ನ ಬದುಕಲ್ಲಿ ನೀವು ನಂಬ್ತಿರೋ ಬಿಡ್ತೀರೋ, ನಮ್ಮ ಅಪ್ಪನ ನಾನು ನೋಡಿದ್ದು ಎರಡೇ ಬಾರಿ. ಒಂದು, ನಾನು ಅವಾಗ 5ನೇ ಕ್ಲಾಸ್ ಓದ್ತಿದ್ದೆ. ನಮ್ಮ ಮನೆ ಶಾಸ್ತ್ರಪುರ ಮನೆ ಎದುರುಗಡೆ ಆಚಾರ ಪುಟ್ಟಕ್ಕಾಯ್ತು ಅವ್ರ ಮಗಳನ್ನ ಅಲ್ಲಿ ಕೊಟ್ಟಿತ್ತು ಊಟಿಗೆ. ಆಗ ಬಂದಾಗ ನಾನು ಫಸ್ಟು ಅವರು ನಮ್ಮೂರಿಗೆ ಬಂದು ಒಂದ್ಸಲ ನಮ್ಮ ಜೊತೆ ಎಲ್ಲ ಮಾತಾಡ್ಕೊಂಡು ಅವನ ಜೊತೆ ಬಂದು ಒಬ್ಬರಿಗೆ ಬಹಳಷ್ಟು ದವಸ ಧಾನ್ಯ ಎಲ್ಲ ಕೊಟ್ಟು ಚೆನ್ನಾಗಿರಪ್ಪ ಅಂತ ಅಂದ್ಬಿಟ್ಟು ಹೇಳೋಗಿದ್ರು. ಅದಾದ್ಮೇಲೆ ಇನ್ನೊಂದ್ಸಲ 5ನೇ ಕ್ಲಾಸ್ಗೆ ಓದ್ತಾ ಇದ್ದಾಗ ನಾನು ಊಟಿಗೆ ಅಂತ ಹೋಗಿದ್ದೆ. ಅವರು ರಂಗವಕ್ಕ ಕರ್ಕೊಂಡೋಗಿತ್ತು. ಇವತ್ತು ಹೇಳ್ಕೊಳ್ತೀನಿ, ನಮ್ಮ ಅಪ್ಪನ ಮೇಲೆ ನನಗೆ ಭಾಳ ಸಿಟ್ಟು ಅಸಮಾಧಾನಗಳಿತ್ತು. ಯಾಕೆ ಹಿಂಗೆ ಆಸ್ತಿನೆಲ್ಲ ಕಳೆದ್ರು ಏನಂತ. ಅಂದ್ರೆ ಅವ್ರು ಒಳಗಡೆ ಹೋದ ಎಟ್ಗೆ ನನ್ನ ನೋಡಿ, ನನ್ನ ಕೆದರದ ಕೂದಲು, ಮಾಸಿದ ಮೈ ಇವೆಲ್ಲ ನೋಡಿ, ಬಾಯಲ್ಲಿ ನಿನಗೆ ಸ್ನಾನ ಮಾಡಿ ಎಷ್ಟು ದಿನ ಆಯಿತು, ಇವಳು ಬರೀ ಪದ ಹೇಳ್ಕೊಂಡೆ ಹೊಂಟ್ಬಿಡ್ತಾಳೆ, ನನ್ನ ಮಗ ನೋಡ್ಕೊಳ್ಳಾರ ಯಾರು ಅಂದ್ಬಿಟ್ಟು ಒಂದು ಕತ್ಲೆ ಕೋಣಲ್ಲಿ ಏನು ಪುಳ್ಳೆ ಓಡ್ತಾ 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 ಏನದಕ್ಕೆ ಚೆನ್ನಾಗಿ ತಲೆಗೆಣ್ಣೆ ಹಾಕಿ ಬೆಂತಿ ಕಡೆ ತಿಕ್ಕಿರು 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 ಹೆಂಗಾರ ನನ್ನ ಚರ್ಮ ಕಿತ್ತು ಸುಲ್ದು ಬರ್ತೈತೆ, ತಿಕ್ತಲೆ ಕೊಳೆ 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 ಕೊಳೆ. ಯಪ್ಪ ಹೆಂಗಾಗೋಯ್ತು ಅಂದರೆ ಆ ಗಾಯ ಮಾಯಿಸೋದಕ್ಕೆ ನನಗೆ ವರ್ಷಾನುಗಟ್ಟಲೆ. ಆಗ ಅಪ್ಪ ಅಂದ್ರೆ ಒಂಥರ ಭಯ ಆಗಿತ್ತು ನನಗೆ. ಆದರೆ ಕಾಲಕ್ರಮೇಣ ನನಗೆ ಅರಿವಾಯಿತು ಅಂದ್ರೆ ನನ್ನ ಅಪ್ಪನ ಬಗ್ಗೆ ಹೆಮ್ಮೆ ಆಗ್ತದೆ. ಅವನು ಎರಡನೇ ಮದುವೆ ಮಾಡ್ಕೊಳ್ಳಿಲ್ಲ, ಅವಕಾಶ ಇತ್ತು. ಭಾಳ ಜನ ಅವ್ರನ್ನ ಫೋರ್ಸ್ ಮಾಡ್ತಿದ್ರು. ಅವನ್ನ ಧ್ಯಾನಿಸ್ತಲೇನೆ ಆತ ಹಾಗೆ ಯಾಕೋ ಒಂದ್ಸಲ ಇವತ್ತ ಒಂದು ಅವ್ವ ಅಪ್ಪ ಅಜ್ಜಿದು ಒಂದು ಪದ್ಯ ನಿಮ್ ಪುಟ್ಟಿ ಹೇಳ್ಕೋಬೇಕು ಅನ್ನಿಸ್ತದೆ.
ನನ್ನವ್ವ ನನ್ನವ್ವ ಮನೆಯ ಸೂರು ಕಿತ್ತೊಗೆದು ಬಯಲೊಳಗೆ ನುಡಿಸಾಳೆ, ಭೂಮಿಯೊಂದು ತೊಟ್ಟಿಲಾಗಿ ಜೀವ ಹಾಡುತ್ತಿದೆ ಪದಕ್ಕೆ ಪದವಾಗಿ. ಮನೆಯ ಸೂರು ಕಿತ್ತೊಗೆದು ಬಯಲೊಳಗೆ ನುಡಿಸ್ಯಾಳೆ ಪದವ, ಭೂಮಿಯೊಂದು ತೊಟ್ಟಿಲಾಗಿ ಜೀವ ಆಡುತ್ತಿದೆ ಪದಕ್ಕೆ ಪದವಾಗಿ. ಅವಳ ಅವ್ವನ ಸೀರೆ ಸೆರಗಿಡಿದು ಕೂಡುದಾರಿಗಳಲ್ಲಿ ಮಣ್ಣನ್ನೆತ್ತಿ ತೂರುತ್ತಾ ನನ್ನ ಕಾಲಿಗೊಕ್ಕ ಮುಳ್ಳ ಒತ್ತಿ ಒತ್ತಿ ತೆಗೆದಾಳೆ. ಎದೆಯೊಳಗಿಳಿದ ದುಃಖವ ಕಣ್ಣೀರಿಗಿಳಿಸಿದಂತೆ. ನಿನ್ನರಸಿ ಹೊರಟಾಗ ಯಾವ ಊರು ಯಾವ ಕೇರಿ ಒಂದೊಂದು ಹಾದಿಯು ಮರವಾಗಿ ಕಾಡಿದೆ. ಹಕ್ಕಿಗಳು ಹಾರಿವೆ ಒಳವರೆಗೆ, ಕತ್ತಲಿಳಿದಿದೆ ಕಣ್ಣಿಗೆ, ಸುತ್ತೇಳೂರು ತೆರೆಕೊಂಡಿವೆ ಕವಲೊಡೆದ ನದಿಯಂಗೆ. ನೀ ನಡೆದಲ್ಲೆಲ್ಲ ಮಳೆ ಬಿದ್ದ ಘಮಲು ಅದೇ ಕುರುಹು ನೀ ಇರುವ ತಾವಿಗೆ. ಕಲ್ಲು ದೇವರಿಗೆ ಕಲ್ಲಲ್ಲೇ ಒಡೆದವಳೆ, ಅರೆಹೊಟ್ಟೆ ಬರಿಮೈಯ ಮಗೆದು ಮಗೆದು ಕೈಯೆತ್ತಿ ನೀಡಿ ಯಾವುದೋ ದಾರಿಯಲ್ಲಿ ಕೈಚಾಚಿ ನಿಂತು ಗೋರಿಯಾಗದೆ ಬಾವಿಯಾಗುಳಿದ ಗಂಡನ ಕಂಡು ಆಗಸದ ಚುಕ್ಕಿಯಂಗೆ ನಕ್ಕವಳೆ. ಅಳುವ ಮಕ್ಕಳಿಗೆ ತಾಯಿಯಾದವಳೆ, ನನ್ನ ಸೆಳೆಕೊಂಡೆ ಸುಳಿಗಳೊಳಗೆ ನನ್ನ ಬಾಚಿ ತಬ್ಬಿ ಎದೆಯುಣಿಸುವರ ಕಂಡು ಸುಗ್ಗಿಯ ಕಣವಾದವಳೆ. ನೀರಿನಿಂದ ಮೇಲೆತ್ತಿದ ಮೀನು ನಾನು, ನೀರಿನಿಂದ ಮೇಲೆತ್ತಿದ ಮೀನು ನಾನು, ನೋವಿನಾಳದ ಅಳುವೆ ನೀರಾಗಿ ಹರಿಯುತ್ತಿದೆ ತಳದಲ್ಲಿ ಉರಿವ ಕಿಡಿಯಡೆಗೆ. ನೀಲ ಪರ್ವತಗಳ ರಾಣಿ ನೀನು, ನೆತ್ತಿಯಿಂದಿಳಿಯುತ್ತಿವೆ ಜರಿಗಳು ಪಾದದೆಡೆಗೆ. ತಳದಲ್ಲಾಡುವ ಇರುವೆ ನಾನು, ನನ್ನ ಕಣ್ಣೊಳಗೋಡುತ್ತಿವೆ ಸಾವಿರಾರು ಆನೆಗಳು. ಕಾಡೊಳಗವಳೆ ಕಾಡು ಮಳೆ, ಊರು ಕೇರಿ ಒಲವ ಸುತ್ತಿ ಸುಳಿವ ಮುಳ್ಳು ಕೊರೆ ಕರಿಕಲ್ಲ ಹಳ್ಳ, ತನ್ನೊಳಗರಿವ ಪ್ರವಾಹಗಳ ಬಚ್ಚಿಟ್ಟುಕೊಂಡ ಕಡಲು. ಎಲ್ಲರೆಲ್ಲರ ಹೂವ ಯಾರವ್ವ, ಎಲ್ಲರೆಲ್ಲರ ಊರು ಯಾವ ಊರು, ಎಲ್ಲರೆಲ್ಲರ ಹವ್ವ ಯಾರವ್ವ, ಎಲ್ಲರೆಲ್ಲರ ಊರು ಯಾವ ಊರು. ಇದು ಅವನ ಕುರಿತು ಬರೆದ ಪದ್ಯ. ಅದಾದ್ಮೇಲೆ ಅಪ್ಪಂದು ಬಯಲಸೀಮೆ ಸೋಗೆ ಮನೆಯ ನನ್ನವ್ವ ಲಾಲಿ ಹಾಡುವ ಹಕ್ಕಿ. ಆ ಹಾಡು ಬಯಲೆಲ್ಲ ತುಂಬಿರುವಾಗ ಆ ಹಾಡ ಜಾಡ ಹಿಡಿದು ಬದುಕನ್ನರಸಿ ವಲಸೆ ಹೋದ ಹಕ್ಕಿಯಂತೆ ನೀಲ ಪರ್ವತದಿಂದ ಹಾರಿ ಬಂದ ನನ್ನಪ್ಪ ಕೋಟು ಬೂಟಿನಲ್ಲಿ ಹೊಳೆಯುತ್ತಾ ನನ್ನವ್ವನ ಮದುವೆಯಾದನಂತೆ ಪಟ್ಟದ ರಾಣಿ ಕೆಂಪಕ್ಕನ್ನ. ತುಸುಕಾಲದ ನಂತರ ಮರಳುಗಾಡೊಳಗೆ ತಾಯಿ ಆಡಂತೆ ಅಲೆವ ಅಲೆಮಾರಿ ನನ್ನವ್ವನಿಗಾಗಿ ಕಾಯುತ್ತ ಕುಳಿತ ನೀರ ಬುಕ್ಕೆಯಾಗಿ. ಎದುರು ನಿಂತು ನಕ್ಕಳು, ಹಿಡಿಯಲು ಹೋದರೆ ಮಿಂಚಿ ಮಿಣುಕಾದಳು. ಕಾಡು ಕುದುರೆಯಾಗಿ ಓಡಿದ ನೀಲ ಸಮುದ್ರದ ಮೇಲೆ ಹುಡುಕಾಡಿದ, ಅಲ್ಲಿ ಬರೀ ವಾಸನೆ ಬಿಂಬಗಳೇ ಅಲೆಯುತ್ತಿದ್ದವು. ಕುಡಿದು ಆಳ ತಳಕ್ಕಿಳಿಯುತ್ತಾ ತನ್ನೊಳಗೊಂದು ಬಾವಿಯ ತೋಡಕುಳಿದ.
ಕುಡಿದು ಆಳ ತಳಕ್ಕಿಳಿಯುತ್ತಾ ತನ್ನೊಳಗೊಂದು ಬಾವಿಯ ತೋಡತೊಡಗಿದ. ಅವನ ಕಣ್ಣೊಳಗೆ ಅದೆಷ್ಟು ಬಾರಿ ಕುಸಿಯಿತು ಆ ಬಾವಿ, ಅವನ ಕಣ್ಣೊಳಗೆ ಅದೆಷ್ಟು ಬಾರಿ ಕುಸಿಯಿತು ಆ ಬಾವಿ. ತೋಡುತ್ತಾ ಕುಸಿಯುತ್ತಾ ಕುಸಿಯುತ್ತಾ ತೋಡುತ್ತಾ ತೋಡುತ್ತಾ ಕುಸಿಯುತ್ತಾ ಕುಸಿಯುತ್ತಾ ತೋಡುತ್ತಾ, ಓ ಗಿರಿಶಿಖರಗಳೇ ಮಣ್ಣನ್ನೆತ್ತಿ ತರುವ, ಓ ಗಿರಿಶಿಖರಗಳೇ ಮಣ್ಣನ್ನೊತ್ತಿ ತರುವ ತೊರೆಗಳೇ, ಇತ್ತ ಹಾಸಿರಿ ನಿಮ್ಮ ಸೆರಗ ಎಂದು ಪ್ರಾರ್ಥಿಸಿದ. ಇತ್ತ ಹಾಸಿರಿ ನಿಮ್ಮ ಸೆರಗ ಎಂದು ಪ್ರಾರ್ಥಿಸಿದ. ತಳಕ್ಕಿಳಿದಂತೆಲ್ಲ ಕರಗಿತು ಸಂಪತ್ತು, ಕರಗತೊಡಗಿದವು ಬಂಗಲೆಗಳು, ಅಡಮಾನವಾಯಿತು ಹೊಲ. ಊರ ಜನ ತಣ್ಣಿರಂಗನೆಂದಾಗ ಹಲ್ಲು ಕಿರಿಯುತ್ತಾ ಹೆಜ್ಜೆ ಕಿತ್ತಿಟ್ಟ. ಅವನ ಕಣ್ಣೊಡಲಲ್ಲಿ ನನ್ನವ್ವನ ಹಾಡುಗಳು ಹಾದು ಹೋದಾಗ ಊರ ಕೂಲಿಕಾರರಲ್ಲಿ ಕೂಲಿಯಾದ. ತನ್ನೆಲ್ಲ ಪದರಗಳ ಅದುಮಿಟ್ಟುಕೊಂಡು ತೆರೆಕೊಂಡಿತು ಬಾವಿ. ನೀರ ಹೊರತೆ ಭುಗಿಲೆದ್ದು ಊರಿಗೆ ಊರೇ ಸೇರಿದಾಗ ಮುರಿದ ಸೈಕಲ್ಲು ಹರಿದ ಕೋಟಿನಲ್ಲಿ ಅಪ್ಪ ಅಲ್ಲೇ ನಿಂತಿದ್ದ. ಮುರಿದ ಸೈಕಲ್ಲು ಹರಿದ ಕೋಟಿನಲ್ಲಿ ಅಪ್ಪ ಅಲ್ಲೇ ನಿಂತಿದ್ದ. ಕಿವಿಗಡರುವ ಊರ ಸದ್ದು, ನನ್ನವ್ವನ ಕರುಳ ರಾಗ, ಹಕ್ಕಿಗಳ ಪಿಸುಮಾತು ಕೇಳ ಕೇಳುತ್ತಲೇ ಗೋರಿಯಾಗದೆ ಬಾವಿಯಾಗುಳಿದ. ಅವ್ವ ಈಗಲೂ ನನ್ನೊಳಗೆ ಇದ್ದಾಳೆ, ಸಹಸ್ರಾರು ಮರಗಳ ಒಡಲಲ್ಲಿಟ್ಟುಕೊಂಡ ಹಣ್ಣಾಗಿ. ಅವ್ವ ಈಗಲೂ ನನ್ನೊಳಗಿದ್ದಾಳೆ, ಎಲ್ಲೆಲ್ಲೂ ಇದ್ದಾಳೆ, ಸಹಸ್ರಾರು ಮರಗಳ, ಸಹಸ್ರಾರು ಮರಗಳ ಒಡಲಲ್ಲಿಟ್ಟುಕೊಂಡ ಹಣ್ಣಾಗಿ. ಇದ್ರ ಜೊತೆನಲ್ಲೇ, ಯಾಕಂದ್ರೆ ಇದು ನನ್ನ ಅಜ್ಜಿದು ಒಂದು ಬರಲಿಲ್ಲ ಅಂದ್ರೆ ಅದಕ್ಕೆ ನನ್ನ ಕಾವ್ಯಕ್ಕೆ ಅರ್ಥನೇ ಇರಲ್ಲ. ನನ್ನ ಪಾಲಿನ ಜಗನ್ಮಾತೆ ಸರ್ವಸ್ವ ನನ್ನ ಅಜ್ಜಿ ನಂಜಮ್ಮನೆ. ನನ್ನಜ್ಜಿ ಅದ್ರ ಕೆಲವು ಸಾಲುಗಳು ದೊಡ್ಡ ಪದ್ಯ ಅದು. ಕೆಲವು ಸಲ ಉರಿಯುವ ಒಡಲ ಕಟ್ಟಿಕೊಂಡು ದುಡಿಯಲಿಕ್ಕೆ ಹುಟ್ಟಿದಳು, ಮಕ್ಕಳನ್ನೇ ಆರೂಡಿ ಒಲವಗೇದು ಬಗಸೆಯಲ್ಲಿ ಬೀಜವ ತುಂಬಿ ಬಿತ್ತನೆಯ ಕಲಿಸಿದಳು. ಮೇಣಿ ಹಿಡಿಯುವ ಅಂದದಾಸೆಯ ಕಲಿಸಿ ಮೇಣಿ ಹಾಲ ಕುಡಿಸಿದಳು. ಇಡೀ ಹೊಲದ ರಾಗಿ, ಚೋಳ, ಅವರೆ, ಹುರುಳಿ, ಉಚ್ಚೆಳ್ಳ ಒಬ್ಬಳೇ ಒಕ್ಕಳೆ ಮಾಡಿ ತವರೂರ ಸಂಭ್ರಮದಂತೆ ಸುಗ್ಗಿ ಮುಗಿಸ್ತಿದ್ದು. ಅಂಬೆಗಾಲಿಕ್ಕುವ ನನ್ನ ಅವ್ವನಂತೆ ಸಲಹಿದಳು. ಗುಡಿಸಲ ಮೇಲೆ ಹಾರುವ ಕಾಗೆ ಹದ್ದುಗಳ ಕಣ್ಣಲ್ಲೇ ಶಪಿಸುತ್ತಿದ್ದಳು. ಹೊಲಕ್ಕೆ ಹೋಗುವ ಮುನ್ನ ನನ್ನ ಕುಕ್ಕರುಗಾಲಲ್ಲಿ ಕೂಡಿಸಿ ಕೈಗೊಂದು ಪುಳ್ಳೆಯ ಕೊಟ್ಟು ಕೋಳಿ ಪುಳ್ಳೆಯಗಳ ಕಾಯುವುದ ತಿಳಿಸಿ ಅರೆಮನಸ್ಸಿನಲ್ಲಿ ಹಾದಿ ಹಿಡಿದಳು. ಬಿದಿರ ಹಡ್ಡೆಯಲ್ಲಿ ಮಡಕೆ ನೀರನ್ನು ಹೊತ್ತು ತೆಂಗಿನ ಬುಡಬುಡಕು ಅನಿಸಿ ಉಸಿರಾದಳು. ನೆಟ್ಟ ಸಸಿಯು ಗರಿಬಿಚ್ಚುತ್ತಾ ಹೋದಂತೆ ಅದರ ಎತ್ತರವ ಫಲವ ಮನದಲ್ಲೇ ಧ್ಯಾನಿಸಿ, ಬಾಳ ಮರವಿದು ಬರುವುದು ಬದುಕಿಗೆ ಗಂಧದಂಗೆ ಎಂದವಳು ನನ್ನಜ್ಜಿ ನಂಜವ್ವ. ರಾತ್ರಿಗಳು ಬೀಳುವ ಕಾಯಿ ಸದ್ದಿಗೆ ಧ್ಯಾನಕ್ಕೆ ಕೂತಂತೆ ಇರುತ್ತಿದ್ದಳು.
ಊರವರ ಹಸುಗಳೆದುರು ಕಿಚ್ಚಿಗೆ ಬಿದ್ದು ಎಮ್ಮೆ ಸಾಕಿದಳು, ಅದೂ ಬರಡಾಗಿ ನಿಲ್ಲಲು ಮೇಕೆ ಮೊಲೆಗಳ ಹಿದುಕಿ ಹಾಲು ಕುಡಿಸಳು. ನನ್ನ ಅಜ್ಜಿ ನನಗೆ ಮೇಕೆ ಹಾಲನ್ನ ತುಂಬ ಕುಡಿಸಿದಳೆ. ಹೊಟ್ಟೆಗೆ ತಣ್ಣೀರ ಬಟ್ಟೆ ಕಟ್ಟಿ ಅಳುತ್ತಿದ್ದ ನಮಗವಳು ರಾತ್ರಿಗೆ ಅನ್ನ ಕೊಡುತ್ತೇನೆಂದರೆ ಅಳು ನಿಲ್ಲಿಸಿ ಬಿಡುತ್ತಿದ್ದೆವು. ನನಗೆ ಶನಿವಾರವೆಂದರೆ ಸಂತೆ, ಸಂತೆ ಎಂದರೆ ಕಳ್ಳೆಪುರಿ, ಖಾರ ಸೇವೆ, ಬತ್ತಾಸು, ಕಲ್ಯಾಣ ಸೇವೆ, ಮೃಷ್ಟಾನ್ನ ಭೋಜನದ ಕನಸುಗಳು. ಮುಂಜಾನೆ ಕರಿಕಾಪಿಗೆ ಉಳಿದ ಕಳ್ಳೆಪುರಿ ಸುರಿದು ತುಟಿಗಿಟ್ಟ ಆ ನೆನಪು ಈಗಲೂ ಮೈಮನವ ಅರಳಿಸುವುದು. ಎಲ್ಲ ಬದಲಾಗುವುದು, ಮಳೆ, ಬಿಸಿಲು, ಚಳಿ ಎಲ್ಲ ಹರಡುವುದು, ಎಲ್ಲ ಬದಲಾಗುವುದು, ಮಳೆ ಬಿಸಿಲು ಚಳಿಯಾಗಿ ಹರಡುವುದು. ಯಾವ ಜಗಳವೋ ಏನೋ, ಯಾರ ಪಿಸುಮಾತಿಗೆ ಗರ್ಕಾದಳು, ಊರೊಳಗೆ ನಾವಿಬ್ಬರೇ ಒಂಟಿಯಾಗಿ ಉಳಿದೆವು. ಅವಳು ಹೇಳುತ್ತಿದ್ದ ಕಥೆಯೊಳಗೆ ಎಷ್ಟೊಂದು ಗಿಳಿಗಳು ಎಲ್ಲ ಮಾತು ಬಲ್ಲವಾಗಿದ್ದು ಎಲ್ಲೆಲ್ಲಿಂದಲೂ ಹಾರಿ ಬರುತ್ತಿದ್ದವು. ಆನೆ ಸೋತಿತ್ತು ಇರುವೆ ಎದುರಿಗೆ, ಸೀತೆ ಎದುರು ರಾಮನೇ ಕುಬ್ಜನಾಗಿದ್ದ, ಕರ್ಣನಿಗೆ ಎಂತೆಂಥ ಪಾಶುಪತಾಸ್ತ್ರಗಳನ್ನು ಕೊಟ್ಲು, ಅರ್ಜುನನೇ ಯುದ್ಧ ಭೂಮಿಯಿಂದ ಓಡಿದ, ತಲೆ ತಗ್ಗಿಸಿ ನಿಂತಳಲ್ಲ ತಾಯಿ ಕುಂತಿ ಕೂಡ. ಅವನ ಗುರುವೇ ನಾಚಿ ನಿಂತ ನಡುಹಗಲೇ ಸೂರ್ಯ ಮುಳುಗಿ ಹೋದ. ತೂತು ಕಾಸು 1, 2, 3 ಪೈಸೆಗಳ, ಹೆಚ್ಚೆಂದರೆ 4 ಆಣೆ 8 ಆಣೆ ಕಾಲದೊಳಗೆ ಬಾಳುತ್ತಿದ್ದಳು ನನ್ನಜ್ಜಿ. ರೂಪಾಯಿ ಕಾಣುವ ಮುನ್ನ ನನ್ನಜ್ಜ ಸತ್ತಿದ್ದ. ನನ್ನವ್ವ ಊರೂರು ಅಲೆಯುತ್ತ ಮಣ್ಣಿನ ಪದವನ್ನಾಡುತ್ತಿದ್ದಳು. ನಾಣ್ಯದ ಹೊಸ ಕಾಲದೊಳಗೆ ನನ್ನಜ್ಜಿ ಕಣ್ಮರೆಯಾದಳು ಕಳೆದು ಹೋದ ಹಳೆಯ ಕಾಸುಗಳಂತೆ. ಓ ನನ್ನ ತಾಯೇ, ನೆಲದೊಡತಿಯೇ, ಕಚ್ಚೆಯ ಕಟ್ಟಿ ನೆಲಗೈದ ನಿನ್ನ ಬಣ್ಣವಾವುದು ಯಾವುದು? ಓ ನನ್ನ ತಾಯೇ, ನೆಲದೊಡತಿಯೇ, ಕಚ್ಚೆಯ ಕಟ್ಟಿ ನೆಲಗೈದ ನಿನ್ನ ಕೈಗಳ ಬಣ್ಣವಾವುದು ಹೇಳೆ. ರೆಕ್ಕೆ ಹರಡಿ ನಿಂತ ನಿನ್ನ ಹೊಲದಲ್ಲೀಗ ಬಿರಿದ ಹೂವುಗಳ ಜಾತ್ರೆ, ಗಿಳಿ, ನವಿಲು, ಕಾಗೆ, ಗುಬ್ಬಿಗಳ ಸಂಭ್ರಮ ಯಾಕೆ ಕೂಡುವವು ತಾಯೇ ನಿನ್ನೆದೆಯ ಸುತ್ತ? ಯಾಕೆ ಕೂಡುವವು ತಾಯೇ ನಿನ್ನೆದೆಯ ಸುತ್ತ? ಹುಲ್ಲಿನ ಎಸಳೆಸಳು ಚಿಗುರುತೈತೆ ಇಬ್ಬನಿಯ ಹೊತ್ತು. ನಿನ್ನ ಸ್ವರ್ಗಗಳ ಮುಂದೆ, ನಿನ್ನ ಕನಸುಗಳ ಮುಂದೆ ಆ ಸ್ವರ್ಗವೂ ನಾಚುತ್ತದೆ. ತಾಯೇ ನನ್ನಜ್ಜಿ ನಂಜವ್ವ, ನಿನ್ನ ಕನಸುಗಳ ಮುಂದೆ ಆ ಸ್ವರ್ಗವೂ ನಾಚುತ್ತದೆ. ನಿನ್ನ ನೆನಪುಗಳ ಜಾತ್ರೆಯಲ್ಲಿ, ನಿನ್ನ ನೆನಪುಗಳ ಜಾತ್ರೆಯಲ್ಲಿ ಅರಮನೆಯೂ ಕುಸಿಯುತ್ತದೆ, ಅರಮನೆಯೂ ಕುಸಿಯುತ್ತದೆ. ಹಿಂಗೆ ಆ ಮೂರನ್ನ ಇವು ಕಟ್ಕೊಂಡು ನನ್ನ ಬದುಕು ವಲಸೆ ಅಕ್ಕಿ ಅಂತಂದ್ರೆ ನಮ್ಮ ನಾಗಮಂಗಲಕ್ಕೆ ಬರಡು ಅನ್ನೋದಿದ್ದೇ ಇದೆ. ಹೌದು, ನಾವು ವಲಸೆ ಹಕ್ಕಿಗಳೇ. ನನಗೆ ತುಂಬ ಆಪ್ಯಾಯಮಾನ ನನ್ನ ಹಾತ್ಕೊಂಡಿದ್ದು ಎಚ್ ಎಲ್ ನಾಗೇಗೌಡರು. ನಮ್ಮೂರಲ್ಲಿ ಬಹಳ ಅವರಿಗೆ ನಮ್ಮ ನಾಗಮಂಗಲದಲ್ಲಿ ಮೊಟ್ಟ ಮೊದಲಿಗೆ ನನಗೆ ಎಚ್ ಎಲ್ ನಾಗೇಗೌಡರಿಗೆ ತಹಸೀಲ್ದಾರ್ ಆಫೀಸರಿಂದ ಪೌರ ಸನ್ಮಾನ ನಡೀತು, ಮಂಡ್ಯದಲ್ಲಿ ನಡೀತು. ಪುಣ್ಯಾತ್ಮ ಬಹಳ ದೊಡ್ಡ ಮನುಷ್ಯ. ನನಗೆ ಚಲಮೇಷ್ಟು ಮನೆಯವರು ಎಲ್ಲ ಒಂದೊಂದಲ್ಲ ರೀ, ಭಾಳಷ್ಟುಗಳು. ಅದಾದಮೇಲೆ ಪಲ್ಲಟ್ಗಳ ಮೇಲೆ ನಾನು ಅದು ಮೈಸೂರಿಗೆ ಹೋಗಿತ್ತು, ಆ ಕತೆಗಳದ್ದು ಇದನ್ನೆಲ್ಲ ಹೇಳ್ಕೊಂಡೆ. ಯಾಕೆಂದರೆ ಇವನ್ನೆಲ್ಲ ಹೇಳ್ಕೊಳ್ತಾ ಹೇಳ್ಕೊಳ್ತಾ ನಾನು ಯಾವತ್ತೂ ಇದರಲ್ಲಿ ಕಂಡ್ಕೊಂಡು ಒಂದು ಸುತ್ತಿ ಏನಂದರೆ, ಯಾವತ್ತು ನಾವು ಕೃತಜ್ಞರಾಗಿರ್ಬೇಕು. ರಾಗಿ ಭತ್ತ ಹುಟ್ಟುತ್ತ ಬೆಳೆಯುತ್ತ ಆಗಸವನ್ನೇ ದಿಟ್ಟಿಸುತ್ತವೆ, ಫಲದ ಹೊನ್ನ ಕಿರೀಟ ಮೈದುಂಬಿಕೊಂಡಾಗ ನೆಲದತ್ತ ತಲೆಬಾಗಿವೆ. ಆ ಗಿಡ ಮರಕ್ಕಿರುವಂಥ ಸಂಸ್ಕೃತಿಯನ್ನ ನಾವು ಅಳವಡಿಸ್ಕೊಂಡ್ರೆ ಅದಕ್ಕೆ ಬದುಕಿನ ಸಾರ್ಥಕತೆ ಬರ್ತದೆ. ಆ ನಿಟ್ಟಿನಲ್ಲಿ ನನ್ನೂರು, ಸುತ್ತೇಳೂರು, ನನ್ನ ಶಾಲೆ, ಅವ್ವಂದಿರು, ಅಜ್ಜಿಯಂದಿರು, ಅಲ್ಲಿನ ತಂದೆ ತಾಯಿಗಳು ಕೊಟ್ಟಂತ ಕೈ ತುತ್ತನ್ನ ನಾನು ಸದಾ ಸ್ಮರಿಸ್ತೇನೆ, ಸದಾ ಸ್ಮರಿಸ್ತೇನೆ, ಸದಾ. ಆ ಕೈ ತುತ್ತೇ ನಮ್ಮ ಇವತ್ತು ಎಷ್ಟು ಮಟ್ಟಿಗೆ ಎತ್ತಿದೆ ಅಂದ್ರೆ, ಈ ಪುಟ್ಟ ಕೈಗಳು ಮುಖ್ಯಮಂತ್ರಿನೂ ಮುಟ್ತವೆ, ರಾಜ್ಯಪಾಲರನ್ನೂ ಮುಟ್ತವೆ, ಪ್ರಧಾನಮಂತ್ರಿನೂ ಮುಟ್ತವೆ, ಸರ್ವೋಚ್ಚ ನ್ಯಾಯಾಧೀಶರು ಮುಟ್ತದೆ, ರಾಷ್ಟ್ರಪತಿಗಳನ್ನು ಮುಟ್ತದೆ, ಮುಖ್ಯ ಸರ್ವೋಚ್ಚ ನಾಯಕನು ಮುಟ್ತದೆ. ಇದು ನನ್ನ ದೊಡ್ಡ ಅಲ್ಲ, ಅತ್ಯಂತ ಸಣ್ಣದಾಗಿ ಹೇಳ್ತಾ ಇರ್ತೀನಿ, ತುಂಬ ಸಣ್ಣದಾಗಿ. ಯಾಕೆಂದ್ರೆ ನಮ್ಮಲ್ಲಿ ಯಾವತ್ತೂ ಅಷ್ಟೇ ನಾವು ಆತ್ಮವಿಶ್ವಾಸ ಕಳ್ಕೋಬಾರ್ದು. ಬದುಕಿನಲ್ಲಿ ಏನಾರ ಬರಲಿ, ಎತ್ತರ ಬರಲಿ, ಆದದ್ದೆಲ್ಲ ಒಳಿತೇ ಆಯ್ತು ಅಂತ ನಾವು ಬದುಕಿನಲ್ಲಿ ಹಠ ಛಲ ಇಟ್ಕೊಂಡು ನಮ್ಮ ಬಾಳನ್ನ ಭವ್ಯವಾಗಿ ಹಾಯಿಸ್ಬೇಕು, ದಿವ್ಯವಾಗಿ ಹಾಯಿಸ್ಬೇಕು ಅಂತ ಹೋದಾಗ ಆ ನಿಟ್ಟಿನಲ್ಲಿ ಹೋಗೋಣ. ಯಾಕೆ ನಾನು ಇಲ್ಲಿ ಹೇಳ್ತೀನಿ, ನಾನು ತುಂಬ ವಿನಯದಲ್ಲಿ ಹೇಳ್ತೀನಿ, ನಾನು ಸಾಮಾನ್ಯರಲ್ಲಿ ಸಾಮಾನ್ಯ, ಶ್ರೀ ಸಾಮಾನ್ಯ ಒಂದು ಅಷ್ಟೇ. ಆ ತಬ್ಲಿತನ, ಯಾತನೆ, ಒಂಟಿತನ, ನರಳುವಿಕೆ ಇವೆಲ್ಲ ನಾನು ಅನುಭವಿಸಿದ್ದೇನೆ. ಎತ್ತ ನೋವು, ನೋವು, ಹೆರಿಗೆ ನೋವು ಎತ್ತೊಳಗೆ ಗೊತ್ತಂತ ಗಾದೆ ಇದೆಯಲ್ಲ, ಆ ಥರದಲ್ಲಿ ಆ ನಿಟ್ಟಿನಲ್ಲಿ ಎಲ್ಲರನ್ನೂ ಸ್ಮರಿಸ್ಕೊಳ್ತಾ ನಾನು ಮುಂದಿನ ಇದರಲ್ಲಿ ನನ್ನ ಸಾಹಿತ್ಯ ಕೃಷಿ, ಬೇಸಾಯ ಕೃಷಿ, ಅಲ್ಲಿನ ಪಲ್ಲಟಗಳ ಕುರಿತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಯಾಕೆ ನನ್ನ ಇದು ಬಾಕಿ ಉಳ್ಕೊಂಡಿತ್ತಲ್ಲ, ಕೃತಜ್ಞತೆ ಸಲ್ಲಿಸೋ ನಿಟ್ಟಿನಲ್ಲಿ ಇದನ್ನು ಹೇಳ್ಕೊಂಡೆ. ಆ ಕಾರಣಕ್ಕೋಸ್ಕರಕ್ಕೆ ನಿಮ್ಮೆಲ್ಲರನ್ನು ನಾನು ಪ್ರೀತಿಯಿಂದ ಸ್ಮರಿಸ್ಕೊಳ್ತೇನೆ. ಯಾವತ್ತೂ ಅಷ್ಟೇ ಚಿಕ್ಕದಂತ ಇದು ಮಾಡಬೇಡಿ. ಇರುವೆಯ ಕಣ್ಣೊಳು ಆನೆಯ ಕಾಣಬಹುದು, ಆನೆಯ ಕಣ್ಣೊಳು ಇರುವೆಯ ಕಾಣಬಹುದೇ? ಇರುವೆಯ ಕಣ್ಣೊಳು ಆನೆಯ ಕಾಣಬಹುದು, ಆನೆಯ ಕಣ್ಣೊಳು ಇರುವೆಯ ಕಾಣಬಹುದೇ? ಎಲ್ಲದಕ್ಕೂ ಕುಡಿಯುವ ನೀರೆಲ್ಲವೂ ತೀರ್ಥ ಅಂತಾರಲ್ಲ, ಅವನ್ನ ನೆನೆಸ್ಕೊಳ್ತಾ ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ, ಒಳಿತಿಗಾಗಿ ಸದಾ ಹಂಬಲಿಸೋಣ. ಯಾಕೆ ನಾನು ಮತ್ತೆ ಮತ್ತೆ ಇದು ಹೇಳ್ತೇನೆ, ಚಟ್ಟ ಕಟ್ಟಿಟ್ಟ ಬುತ್ತಿಯಾಗಿರುವ ಈ ಪಟ್ಟಗಳ ಚಿಂತೆ ನಮಗೆ ಬೇಡ. ನಾನು ಕಳ್ಕೊಂಬಿಡೋಣ. ಇದು ಕವಿ, ಪತ್ರಕರ್ತ, ಸಾಹಿತಿ, ನಾಟಕಕಾರ, ಚಿತ್ರ ನಿರ್ದೇಶಕ ಯಾವೂ ಬೇಡ ಪಟ್ಟ ನಮಗೆ. ಯಾಕೆ ನಾವು ಜಾಗ ನಾವಿಲ್ಲಿ ಪರ್ಮನೆಂಟೇ ನಾವಿಲ್ವಲ್ಲ. ಸಾಧ್ಯವಾದ ಮನು ಎಲ್ಲ ಈ ಯೇಸು ಕ್ರಿಸ್ತ, ಭಗವಾನ್ ಬುದ್ಧ, ಬಸವಣ್ಣ, ಗಾಂಧಿ, ಅಂಬೇಡ್ಕರು ಇತ್ಯಾದಿ ಇತ್ಯಾದಿ, ಜ್ಯೋತಿಬಾ ಫುಲೆ ಇಂಥ ಬಹಳಷ್ಟು ಮಹಾನೀಯರು, ಅಕ್ಕಮಹಾದೇವಿ, ಆ ಥರ ನನ್ನ ಅಜ್ಜಿ ನಂಜಮ್ಮ, ನನ್ನವ್ವ ಕೆಂಪಕ್ಕ ಇಂಥವ್ರು ಬಿಟ್ಟು ಹೋದ್ರಲ್ಲ, ಆ ಥರದ್ರಲ್ಲಿ ಆ ಒಳಿತಿನ ಹೆಜ್ಜೆಗಳು ಅವನು ಸ್ಮರಿಸ್ಕೊಳ್ತಾ ನಾವು ಆ ಹೆಜ್ಜೆಗಳು ಒಂಚೂರಾರು ಒಂಚೂರಾರು ಒತ್ತಾಸೆ ಆಗೋಣ ಅಂತ ಹೇಳ್ಕೊಳ್ತಾ ಮತ್ತೊಮ್ಮೆ ಪ್ರೀತಿ, ಪ್ರೇಮ, ಸಮತೆ, ಕರುಣಕ್ಕಾಗಿ ಸದಾ ಹಂಬಲಿಸೋಣ. ನಮ್ಮ ಇಡೀ ಬದುಕು ದಿವ್ಯಮಯವಾಗಿರಲಿ. ಆ ನಿಟ್ಟಲ್ಲಿ ಆ ನೇಗಿಲ ಬೆವರಿಗೆ ಒಂದು ಕಾಣಿಕೆಯನ್ನು ಕೊಡೋಣ. ಅಲ್ಲಿ ನಮ್ಮ ಒಲಮೆ ನಮ್ಮ ಎದೆನಲ್ಲಿ ಹೆಂಗಂದ್ರೆ ಜೀವನದಿ ಹರಿಬೇಕು, ಕಾಡು ನವಿಲುಗಳು ಕುಣಿಬೇಕು. ಆ ಥರ ನಮ್ಮ ಬದುಕನ್ನು ಸಹ್ಯವಾಗಿಸ್ಕೊಳ್ಳೋಣ, ಸುಂದರವಾಗಿಸ್ಕೊಳ್ಳೋಣ ಅಂತ ಹೇಳ್ತಾ, ಈ ಕುಹಕವಿಲ್ಲದ ಕಾಳಜಿ, ಪ್ರತಿಫಲಾಕ್ಷದ ಪ್ರೀತಿ, ವ್ಯಾಪಾರವಿಲ್ಲದ ವಿಶ್ವಾಸ, ಸೋಗಿಲ್ಲದ ಸ್ನೇಹ, ಇವಕ್ಕಾಗಿ ನಾವು ನೀವು ಸದಾ ಹಂಬಲಿಸು ಅಂತ ಹೇಳ್ತಾ ಈ ಹೊಸ ಹರಿವನ್ನು ನಾವು ಕಾಣ್ತಾ ಹೊಸ ಬೆಳಕನ್ನ ಕಾಣೋಣ. ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಇಂತಿ ನಿಮ್ಮ ಪ್ರೀತಿಯ ನಾಗತಿಹಳ್ಳಿ ರಮೇಶ್. ನಮಸ್ಕಾರ.